ಪ್ರಧಾನಿ ಮೋದಿಯವರ ಮನ್ ಕಿ ಬಾತ್ ನೇರ ಪ್ರಸಾರ ಕಾರ್ಯಕ್ರಮ ಬಿಜೆಪಿ ಜೆಡಿಎಸ್ ನಾಯಕರು ಭಾಗಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ ನೇರ ಪ್ರಸಾರದ ವೀಕ್ಷಣೆ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಕೋಲಾರ ನಗರದ ಹೊರವಲಯದ ಆರಾಧ್ಯ ಹೋಟೆಲ್ನಲ್ಲಿ ನೇರ ಪ್ರಸಾರದ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದೇಶದಲ್ಲಿ ರೈತರು, ವ್ಯಾಪಾರಿಗಳು, ಯುವ ಸಮುದಾಯದ ಸೇರಿದಂತೆ ಕಾರ್ಮಿಕರೊಂದಿಗೆ ಸಂವಾದ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇರ ಪ್ರಸಾರ ವೀಕ್ಷಣೆಯಲ್ಲಿ ಜಿಲ್ಲೆಯ ವೈದ್ಯರು, ಕಾಲೇಜು ವಿದ್ಯಾರ್ಥಿಗಳು, ರೈತರು, ವ್ಯಾಪಾರಿಗಳು, ವಕೀಲರು, ಕಾರ್ಮಿಕರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಂತರ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಮಾತನಾಡಿ, ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದ ಜನಪರವಾದ ಯೋಜನೆಗಳ ಕುರಿತು ಗುಣಗಾನ ಮಾಡಿದರು. ಅಲ್ಲದೆ ಈ ಈ ಹಿಂದೆ ದೇಶದ ಶ್ರೇಷ್ಠ ಪ್ರಶಸ್ತಿಗಳನ್ನು ನೀಡುವುದು, ಕೊರೋನಾದಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ದೇಶವನ್ನು ಮುನ್ನಡೆಸಿದ ಕೀರ್ತಿ ಮೋದಿಯವರಿಗೆ ಸಲ್ಲುತ್ತದೆ. ವಿಕಸಿತ ಭಾರತದ ಕನಸಿನ ಸಂಕಲ್ಪವನ್ನು ನನಸಾಗಿಸಲು ಎನ್ಡಿಎ ಸರ್ಕಾರವನ್ನು ಬೆಂಬಲಿಸಬೇಕಾಗಿದೆ ಎಂದರು. ಕೋಲಾರದ ನೇರ ಪ್ರಸಾರ ವೀಕ್ಷಣೆಯಲ್ಲಿ ಕೋಲಾರದ ಸಂಸದರಾದ ಎಂ ಮಲ್ಲೇಶ್ ಬಾಬು, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂಶಕ್ತಿ ಚಲಪತಿ ಮುಂತಾದವರು ಹಾಜರಿದ್ದರು.
इनोवेशन किया है, अलग अलग क्षेत्रों में अपनी एक अलग पहचान बनाई है, वो देशवासियों के साथ साझा करेंगे। प्लेटफॉर्म भले ही मेरा होगा।
ರೈತರ ಪರವಾಗಿರ್ಬೋದು, ಕಾರ್ಮಿಕರ ಪರವಾಗಿರ್ಬೋದು, ಯುವಕರ ಪರವಾಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿರ್ಬೋದು, ಎಕ್ಸಾಮ್ ಟೈಮಲ್ಲಿ ಅವ್ರಿಗೆ ಸಲಹೆಗಳನ್ನು ಕೊಡುವಂತದ್ದಿರ್ಬೋದು, ನಮ್ಮ ದೇಶದಲ್ಲಿರ್ತಕ್ಕಂಥ ಹಲವಾರು ವಿಶೇಷಗಳನ್ನ ನಮ್ಮ ರಾಜ್ಯದಲ್ಲೇ ಇದ್ದು ಸುಮಾರು ಜನಕ್ಕೆ ಅದ್ರ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥ ವಿಷಯಗಳ ಬಗ್ಗೆ, ದೇಶದ ಅನೇಕ ವಿಶಿಷ್ಟ ವಿಶೇಷ ಸ್ಥಳಗಳ ಬಗ್ಗೆ, ಯಾವ ರೀತಿ ಇವತ್ತು ಯಾವ ರೀತಿ ನಾವು ಹತ್ತು ಎಂ ಎಲ್ ಕಡಿಮೆ ಮಾಡ್ಬೇಕು ಎಣ್ಣೆ, ಆ ಎಣ್ಣೆ ಕಡಿಮೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಅನುಕೂಲ ಆಗುತ್ತೆ, ಯಾವ ತರ ಡಾಕ್ಟರ್ಗಳು ಅದ್ರದ್ದು ಏನೇನು ರಿಪೋರ್ಟ್ ಕೊಟ್ರು, ಅದ್ರ ಬಗ್ಗೆ ಮಾಹಿತಿ ಕೊಟ್ರು ಅನ್ನೋದ್ರ ಬಗ್ಗೆ ಯಾವ ತರ ಮಾತಾಡಿದ್ರು, ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಬಗ್ಗೆ ಹಲವಾರು ಬಾರಿ ನಮ್ಮ ನರೇಂದ್ರ ಮೋದಿಜಿಯವರು ಮಾತಾಡಿರ್ತಕ್ಕಂಥ ಒಂದು ಉದಾಹರಣೆಗಳಿದೆ. ಎಕ್ಸಾಂಪಲ್, ಆಜಾದಿ ಕಾ ಅಮೃತ್ ಮಹೋತ್ಸವ ದಿನ ನಾವೇನು ಒಂದು ಲಕ್ಷ ಮೂವತ್ ಸಾವಿರ ಸ್ಕ್ವೇರ್ ಫೀಟ್ ಒಂದೇ ಭಾರತದ ಅತಿ ದೊಡ್ಡ ಫ್ಲಾಗ್ ಅನ್ನ ನಾವು ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನಾವು ಪ್ರದರ್ಶನ ಮಾಡಿದ್ರೆ, ರಕ್ಷಣಾ ಸಚಿವರು ಹೆಲಿಕಾಪ್ಟರ್ ಕಳ್ಸೋದ್ರ ಮುಖಾಂತರ ಅದರಲ್ಲಿ ಪುಷ್ಪನ ಸುರಿಮಳೆ ಮಾಡಿದ್ರು. ಅದ್ರ ಬಗ್ಗೆನೂ ದೇಶದಲ್ಲಿ ಅತಿ ದೊಡ್ಡ ಬಾವುಟವನ್ನ ಕೋಲಾರದಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಹೇಳೋದ್ರ ಮುಖಾಂತರ ನಮ್ಮ ಕೋಲಾರದಲ್ಲಿರ್ತಕ್ಕಂಥ, ಈಗ ನೋಡಿದ್ವಿ ನಾವು ತಮಿಳುನಾಡಲ್ಲಿ ಹುಲಿ ವೇಷ ಹಾಕ್ತಾರೆ, ಇದ್ ಮಾಡ್ತಾರೆ, ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹುಲಿ ಸಾಕ್ತಾರೆ, ಎಲ್ಲೆಲ್ಲಿ ಚಿರತೆ ಸಾಕ್ತಾರೆ, ಎಲ್ಲೆಲ್ಲಿ ಸಿಂಹಗಳನ್ನು ಸಾಕ್ತಾರೆ, ಎಲ್ಲೆಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಬೇರೆ ದೇಶದಲ್ಲಿ ಇಲ್ಲ, ಯಾವ ರೀತಿ ಸಾಧನೆ ಮಾಡಿರ್ತಕ್ಕಂಥ ಆ ಎಲ್ಲ ಇಲಾಖೆಗಳಲ್ಲೂ ಸಾಧನೆ ಮಾಡಿರ್ತಕ್ಕಂಥದ್ದು ಯಾರಿಗೂ ಪರಿಚಯನೇ ಇಲ್ಲದೆ ಅವರಷ್ಟಕ್ಕೆ ಅವರು.